Hi hello guys, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೇನೆ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದ್ದೆ. ನಾನು ನಿಮ್ಮ ಗಾನವಿ ವಿಜಯ್. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ಲಲ್ಲ. ಏನದು ಖುಷಿ?
ನೋಡಿ, ಮಧ್ಯದಲ್ಲಿ ಮಧ್ಯದಲ್ಲಿ ಬಂತು ಎಲ್ಲ.
ಚಡ್ಡಿ ಹಾಕ್ಬೇಕಾ? ಹಾಕಲ್ಲ ಹೋಗ್.
ನೀವೆಲ್ಲ ಆಡ್ಕೋತಿರಲ್ಲ ಪ್ಯಾಂಪರ್ಸ್ ಬೇಬಿ ಅಂತವ, ಅದಕ್ಕೆ ಚಡ್ಡಿ ಹಾಕೊಂತ ಬಂದಿದ್ದಾನೆ.
ಚಡ್ಡಿ ಹಾಕ್ಬೇಕಾ?
ಬೇಡ ಮಗನೇ, ಪ್ಯಾಂಪರ್ಸ್ ಹಾಕಿದಾರಲ್ಲ ಅಮ್ಮ, ಬೇಕಾ? ಸೊ ಇಲ್ಲಿ ಬಟ್ಟೆ ಎಲ್ಲ ಎಬ್ಬಿಡಿಸ್ತೀನಿ ಅಂತ ಕೂತಿದ್ದಾರೆ. ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ.
ಹ್ಮ್ ready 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 ready.
ಹ್ಮ್ good good, very good. ಏನು Cake ತಿಂದ್ಬಿಟ್ಟು ಬಾಯಿ ಒರ್ಸ್ಕೊಂಡಿಲ್ಲ?
ಯಾರು ತಂದಿದ್ ಕೇಕ್?
ಮಾಮ.
ಮಾಮನ. ಮಾಮಂಗೆ ಹೊಡಿಯಕ್ ಹೋಯ್ತೀಯ ನೀನು? ಡುಶುಮ್ ಡುಶುಮ್ ಅಂತ.
ಹ್ಮ್ ಸೊ ನಮ್ಮನೇದು ಇನ್ನೊಂದು ಬೆಕ್ಕು ಇಲ್ಲಿದೆ ನೋಡಿ ಗೈಸ್. ಇಲ್ಲಿ ಕುತ್ಕೊಂಡು ಬೆಕ್ಕು ಗೊಂಬೆಾಟ ನೋಡ್ತಾ ಐತೆ ಕುತ್ಕೊಂಡು.
ಹ್ಮ್ ನನ್ನ ತಮ್ಮ ಹೊರಗಡೆ ಇದ್ದಾನೆ, ಟಿವಿ ನೋಡ್ತಿದ್ದಾನೆ. ಸೌಂಡು ಕೊಡ್ಕೊಂಡಿದ್ನಲ್ಲ ಟಿವಿದು ಅಂದ್ಬಿಟ್ಟು ಬಾಗ್ಲು ಹಚ್ಕೊಂಡು ವಿಡಿಯೋ ಶುರು ಮಾಡಿದ್ವಿ ಗೈಸ್.
ಹ್ಮ್ ಇಬ್ರು ತಮ್ಮದಲ್ಲಿ ಒಬ್ಬ ತಮ್ಮ ಗೈಸ್ ಇವನು, ಇನ್ನೊಬ್ಬ ಊರಲ್ಲೇ ಇದ್ದಾನೆ.
ಹ್ಮ್ ಇನ್ನೊಬ್ಬ ಊರಲ್ಲಿದ್ದಾನೆ. ಆ ನನ್ನ ಊರಲ್ಲಿದ್ದ ಕೇಳ್ತಿದ್ರು, ಇನ್ನೊಬ್ಬ ತಮ್ಮ ಎಲ್ಲಿ, ಇನ್ನೊಬ್ಬ ತಮ್ಮ ಎಲ್ಲಿ, ನಿಮ್ ಇನ್ನೊಬ್ಬ ತಮ್ಮ ಅಂತ. ಆ ಹೇಳಿರ್ಲಿಲ್ಲ ನಾನು. ಅವ್ನ್ ಬಂದಾಗ್ಲೇ ತೋರ್ಸೋಣ ಅಂದ್ರೆ ಮರ್ತ್ಕೊಬಿಟ್ಟಿದ್ದೆ. ವಿಡಿಯೋ ಮಾಡ್ಬೇಕಾದ್ರೆ ಯಾವಾಗ್ಲೂ ಮರ್ತ್ಕೊಂಡು ಹೋಗುವೆ. ಹೇಳೋಣ ಹೇಳೋಣ ಅನ್ಕೊಂಡು ಮರ್ತ್ಕೋತಿದ್ದೆ.
ಹ್ಮ್ ಖುಷಿ ನನ್ಗೆ ಖುಷಿ ವಿಡಿಯೋ ಮಾಡಕ್ಕೆ ಬಿಡ್ತಲ್ಲ ಗೈಸ್.
ಆ ಅವನು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದಾನೆ ಗೈಸ್. ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಅದಕ್ಕೆ ಅವ್ನು ಇರ್ಲಿಲ್ಲ. ಒಂದ್ ಎರಡ್ ದಿನ ಇದ್ದ, ಅವಾಗ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ.
ಹ್ಮ್
ನಾನು ಇದ್ದಾಗ ಇದ್ದ, ನಾನು ಒಂದ್ ಎರಡ್ ದಿನ ಇದ್ದ ಅಷ್ಟೇನೆಯ. ಅದ್ ಬಿಟ್ಬಿಟ್ಟು ನಾನು ತುಂಬಾ ದಿನ ಇದ್ನಲ್ಲ, ಆ ತಮ್ಮನೇ ತೋರ್ಸಿದ್ದೆ. ಅದೊಂದ್ ಎರಡ್ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇನೆಯ. ಇವ್ನು ಇದ್ದಾಗ ಮಾಡ್ಕೊಂಡಿರ್ಲಿಲ್ಲ. ಇವಾಗ ಬಂದಿದ್ದಾನೆ. ಅವ್ನ್ ಕಾಲು ಫುಲ್ಲು ನನ್ಗಾಗಿತ್ತಲ್ಲ ಗೈಸ್, ಅದೇ ರೀತಿ ಆಗಿದೆ. ಇನ್ನೂ ಜಾ ನನ್ಕಿಂತ ಜಾಸ್ತಿನೇ ಆಗಿದೆ. ಅದಕ್ಕೋಸ್ಕರ ಚೆಕ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದಾನೆ ಅವನೇನೆ. ಆ ಹೋಗಿದ್ರು. ಎಷ್ಟ್ ಎಷ್ಟ್ ಗಂಟೆಗೆ ರೀ ಬರೋದು?
ಒಂದುವರೆಗೆ ಬರ್ತಾರಂತೆ ಡಾಕ್ಟ್ರು.
ಒಂದೂವರೆಗೆ ಬರ್ತಾರಂತೆ. ಸೇಮ್ ಅವನಿಗೆ ನನ್ಗೆ ಎಡಗಾಲಲ್ಲಾಗಿದೆ, ಅವನಿಗೆ ಬಲ್ಗಾಲಲ್ಲಾಗಿದೆ.
ಹ್ಮ್
ಫುಲ್ ಇಬ್ರಿಗೂ ಸೇಮ್ ಒಂದೇ ರೀತಿ. ಅದೇನಕ್ಕ ಒಂದೇ ರೀತಿ ಬಂದಿದೆ ಅನ್ನೋದು ಗೊತ್ತಿಲ್ಲ.
ಇಲ್ಲ, ಅವನು ಏಟ್ ಮಾಡ್ಕೊಂಡಿದ್ದಂತಲ್ಲ ಕಾಲಿಗೆ.
ಹ್ಮ್
ಹುಷಾರ ನೋಡ್ಕೋಬೇಕು ಅಷ್ಟೇ. ಹೆಬ್ಬೆರಳುಗಳು ಕಷ್ಟ, ಉಗುರು ಜಾಸ್ತಿ ಬೆಳ್ಕೊಂಡು.
ಒಂದೊಂದ್ಸಲ ಅನ್ಸುತ್ತೆ ಇದ್ ನಮಿಗೇನೆ ಬರ್ಬೇಕಾ?
ಇಲ್ಲ, ತುಂಬ ಜನಕ್ಕೆ ಇರುತ್ತೆ ಪ್ರಾಬ್ಲಮ್.
ಹೌದಾ?
ಹ್ಮ್
ಅದೇ ತರ ಆಗಿದೆ. ನನಗ್ ಭಯ ಆಗ್ತೈತೆ. ಅವ್ನು ನನ್ಕಿಂತ ಜಾಸ್ತಿ ಆಗಿದೆ ಗೈಸ್. ಒಂಥರ ಆಗ್ಬಿಟ್ಟಿದೆ ಟೊಮೊಟೊ ಹಣ್ಣ್ ತರ ಫುಲ್ಲು ಮುಂದೆ. ನಂಗ್ ಒಂಥರ ಭಯ ಭಯ, ಏನಾರ ಹಾಕ ಬೆಡ್ ಕಟ್ ಮಾಡ್ತೀನಿ ಅಂದ್ರೆ ಎಲ್ಲ ಹೇಳ್ಬಿಟ್ಟಿದ್ರೆ ನಂಗೆ ತಲೆನೋವು ಓದ್ಕೊಬಿಡುತ್ತೆ ಅದ್ರದ್ದೆಲ್ಲ ಹೇಳ್ಬಿಟ್ರೆ.
ಇಲ್ಲ, ಏನಾಗ ನೀನೀಗ ನೋಡಿದ್ರಲ್ಲ, ಅದೇ ಡಾಕ್ಟ್ರು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ತಗೊಂಡ್ಬಿಟ್ಟು ಬಂದಿದ್ದೀವಿ.
ಹ್ಮ್ ಹ್ಮ್ ನಮ್ ತಾ ನನ್ ಮಗ ನಮ್ ಖುಷಿ ಹೋಗ್ತಲ್ಲ ಅವನ ಹತ್ರಕ್ಕೆ ನಮ್ ದಿವ ಹೋಗ್ತಿದ್ದಾನೆ.
ಸೊ ಹೋಗ್ಬಿಟ್ಟು ಕೇಳಿಸ್ಕೊಂಡ್ ಬರ್ತೀವಿ. ಒಂದೆರಡು ಮೂರು ದಿನ ರೆಸ್ಟ್ ತಗೋಬೇಕಾಗುತ್ತೆ, ಕೆಲ್ಸಕ್ಕೆ ರಜೆ ಹಾಕಿ.
ಬೆಳಗ್ಗೆ ತಿಂಡಿನೇ ಬೇಡ ಅಂತಿದ್ದಾರೆ ಗೈಸ್. ಅವ್ರ ಮಾಮ ತಿನ್ನೋ ಐಟಮ್ಸ್ಗಳು ತಗೊಂಡ್ಬಿಟ್ಟವನೆ ಎಲ್ಲಾನು. ಅದನ್ನ ನೋಡ್ಬಿಟ್ಟು ತಿಂಡಿ ಬೇಡ ಅಮ್ಮ, ಬಿಸ್ಕೆಟ್ ಕೂಡ ಬೇಡ ಅಂತವನೇ ರೀ. ಹಾಲು ಬಿಸ್ಕೆಟ್ ಕೊಟ್ಟಿದ್ ದಿವ.
ಯಾರು
ಹಾಲು ಬಿಸ್ಕೆಟ್ ಕೊಟ್ರೆ ಬೇಡಕ್ಕೆ ಬೇಡ. ಅವ್ನು ಬಂದಿರೋ ಖುಷಿಗೆ ಏನೋ ಗೊತ್ತಿಲ್ಲ, ಬೇಡಕ್ಕೆ ಬೇಡ.
ನೋಡಿ ನೋಡಿ ನೋಡಿ, ಇವಾಗ ಅವ್ರ ಅಮ್ಮಂತ ಕಳಿಸ್ತೀನಿ.
ಪಾಪುನಲ್ಲೂ ಅಷ್ಟೇನೆಯ.
ಯಾರಿಷ್ಟ ದಿವಾ?
ಅಮ್ಮ.
ಅಯ್ಯೇ ಕಳ್ಳ
ಅವಾಗ್ಲೇ ಮಾಮ ಇಷ್ಟ, ಅಮ್ಮ ಅಪ್ಪನೂ ಇಷ್ಟ ಇಲ್ಲ, ಅಮ್ಮನೂ ಇಷ್ಟ ಇಲ್ಲ ಅಂದೀಗಲೇ ಅಮ್ಮ ಅಂತ ಒಂದಿನ ವಿಡಿಯೋ ಬಂದ್ರೆ ಸಾಕು ಅಮ್ಮ ಬಂದ್ಬಿಡ್ತಾಳಲ್ಲ. ಹ್ಮ್ ಮಾಮ ಇಷ್ಟ ಇಲ್ವಾ?
ಆ ತರ ಇವನು ಪಾಪುಯಿಂದನೂ ಅಲ್ಲಿದ್ದಾಗ ಇವನ್ ಬಾಣಿತನದಲ್ಲೆಲ್ಲ ಅವನೇ ಎಲ್ಲ ಕೆಲಸ ಮಾಡ್ಕೊಡ್ ನಾವ್ ಅಮ್ಮಂಗೆ. ಅಂದ್ರೆ ಎಲ್ಲಾ ಕೆಲ್ಸ ಅಂತ ಸ್ಕೂಲಿಂದ ಹ್ಮ್ ಸ್ಕೂಲ್ಗೆ ಹೋಗೋನು, ಟೆಂತ್ ಅನ್ಸುತ್ತೆ.
ಅವಾಗಿನ ಕಾಲೇಜ್ಗೆ ಹೋಗ್ತಿದ್ದ.
ಹಾ ಸ್ಕೂಲಿಂದ ಬರೋನು, ಬಂದ್ಬಿಟ್ಟು ಅವನ್ಗೆ ಅಲ್ಲೇ ಹಾಸ್ಟ್ಲಿಗೆ ಹಾಕಿದ್ರು.
ಹ್ಮ್ ಕರೆಕ್ಟ್.
ಹಂಗಾದ್ರು ಬಂದ್ಬಿಟ್ಟು ಪಾಪು ನೋಡಕ್ಕೋಸ್ಕರನೇ ಬಂದ್ಬಿಟ್ಟು ಅವಂದು ಆ ಎಲ್ಲಾ ಬಟ್ಟೆ ಬಟ್ಟೆಗಳು ಗಲೀಜಾಗಿರುತ್ತಲ್ಲ, ಆ ಬಟ್ಟೆ ಎಲ್ಲ ತೊಳಿಬೇಕಾರೆ ಏನಕ್ಕ ನಿನ್ ಮಗ ಮೌನೆಣ್ಣೆ ಇಟ್ಟಿದಾನೆ ಹೊಲ್ಸಿ ಕಾಮಿಡಿ ಮಾಡ್ತಿದ್ದಿಲ್ಲ. ಅವ್ನ್ ಒಂಚೂರು ಅಳಕ್ ಬಿಡ್ತಿದ್ದಿಲ್ಲ, ಎಲ್ಲ ಭಯನು, ಅಕ್ಕ ಪಾಪು ಅಳ್ತಾನೆ ಪಾಪು ಅಳ್ತಾನೆ. ನಾವು ನಾನ್ ಸ್ನಾನಕ್ ಹೋದಾಗ ಅವನೇನೆ ಆ ತೂಗಿ ಮಲಗ್ಸೋನು ತೊಟ್ಲಲ್ಲಿ ಅವನು ಚಿಕ್ಕ ಹುಡ್ಗ.
ದಿವಾ ಅವಾಗ ಚಿಕ್ಕ ಹುಡ್ಗ.
ಆಮೇಲೆ ತುಂಬಾ ಇಷ್ಟ ಪಡೋದು ದಿವಾ ಅವನ ಎಣಿತನೆಯ.
ಹ್ಮ್
ಆ ರೀತಿ ಚೆನ್ನಾಗಿತ್ತು ದಿವಂದ್ರಲ್ಲಿ. ತುಂಬಾ ಚಳಿಗಾಲ ಅವಾಗ.
ಹ್ಮ್
ಅವಾಗ ಏನಂದ್ರೆ ಮೌಣನ್ ಸೀಸನು, ಹ್ಮ್ ಮಳೆಗಾಲ.
ಮಳೆಗಾಲ, ಚಳಿಗಾಲ ಅಲ್ಲ.
ಆಮೇಲಿಂದ ಏನಂದ್ರೆ ಮೌಣಿನ ಸೀಸನ್, ಮೌಣನ್ನ ಇವನೇ ಕಟ್ ಮಾಡ್ಕೊಡೋನು. ಆಗ ತಗೊಳ್ಳೆ ಅಂತ ಅವನಿಗೆ ಗೊತ್ತಾಯ್ತಿರ್ಲಿಲ್ಲ. ಅವನ ಅಮ್ಮ ಅವರು ಹೊರ್ಗಡೆ ಹೋದಾಗ ನಾನೇನ್ ಮಾಡ್ದೆ, ಅವ್ನ್ ಕಟ್ ಮಾಡ್ಕೊಂಡಂಗ್ ತಿನ್ಬಿಡೋನು. ಬಂದು ಅವನ್ ಅವನಿಗೆ ಬೈಯೋರು ಬಂದು, ಯಾಕೋ ಕೊಟ್ಟೆ ನೀತು ಅಂತ ಅಂದ್ಬಿಟ್ಟು.
ದಿವಾ ತುಂಬಾನೇ ಅನುಭವಿಸ್ಬಿಟ್ಟಿದ್ದಾನೆ. ಇವಳು ಚೆನ್ನಾಗಿ ತಿಂದು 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 ತಿಂದು
ಅಂದ್ರೆ ಫಸ್ಟ್ ಮಗು ಗೊತ್ತಾಯ್ತಿತ್ತಿಲ್ಲ ಗೈಸ್ ನನಗೆ. ಅದೇನ್ ಮಾಡೋಣ, ನಾನು ತಿನ್ಬಿಡೋದು, ರಾತ್ರಿ ಎಲ್ಲ ಅಳೋದು, ನಾವಪ್ಪ ನಾವಮ್ಮ ನೋಡ್ಕೊಳ್ಳೋದು, ಬೈಯೋದು, ನೀನ್ ಇದ್ ಮಾಡೋದು ಅಂದ್ಬಿಟ್ಟು.
ತಿಂದ್ಬಿಡೋದು, ರಾತ್ರಿ ಎಲ್ಲ ಅಳೋದು ದಿವ. ಅವರು ಬೈಯೋದು ಇವಳಿಗೆ, ಏನನ್ನ ತಿಂದ್ಬಿಡ್ತೀಯ ಅಂತ.
ಚೆನ್ನಾಗಿತ್ತು ದಿವಂದ್ರಲ್ಲಿ. ಅಂದ್ರೆ ಫಸ್ಟ್ ಪಾಪುರಲ್ಲಿ ತುಂಬಾ ಎಂಜಾಯ್ ಮಾಡಿರ್ತೀವಿ guys. ತುಂಬಾ ಚೆನ್ನಾಗಿರುತ್ತೆ ಫಸ್ಟ್ ಪಾಪು ಅಂದ್ರೆ ಕೇರ್ ಅಷ್ಟೇ, ಏನೋ ಒಂಥರ ಕೆಲಸ ಮಾಡಂಗಿಲ್ಲ.
ಏನು ಕೆಲಸ ಮಾಡಂಗಿಲ್ಲ,
ತುಂಬಾ ತುಂಬಾ ಅಂದ್ರೆ ಇವನ್ರಲ್ಲಿ ಏನ್ ಕೆಲಸ ಮಾಡ್ತಿರ್ತಿಲ್ಲ, ನಾನು ತುಂಬಾ ಖುಷಿ ಆಗತ್ತಲ್ಲಿ.
ಗೊತ್ತಾಗೋದಲ್ಲ, ಇವಂದ್ರಲ್ಲಿ ಗೊತ್ತಾಗೋದು. ಎಲ್ಲ ರೆಡಿ ಮಾಡ್ಕೊಳ್ಳಿವೆ, ಸ್ನಾನಕ್ಕೆ ರೆಡಿ ಮಾಡಿವೆ.
ಹ್ಮ್ ಹ್ಮ್
ದಿವಂದ್ರಲ್ಲಿ ಏನಿಲ್ಲ, ಅವರೇ ಮಾಡೋರು <laughs> ಮಾಡ್ಸೋರು.
ಎಲ್ಲ ಅವ್ರೇನೆ ಪ್ರತಿಯೊಂದೂನು. ಅವ್ನೊಂಚೂರ್ ಕೆಳಗಡೆ ಕಾಲ್ ಇಡಕ್ ಬರ್ತಿದ್ದಿಲ್ಲ, ಅಷ್ಟು ಇದಾಗಿ ನೋಡ್ಕೋತಿದ್ರು. ಏನ
ಅದೇನ್ ಹಾವು ಬರಂಗ್
ಅಮ್ಮ ಸ್ವಲ್ಪ ಹೊತ್ತು ಅಷ್ಟೇ ಕಣಮ್ಮ, ಮಳೇಲಿ ನೆಂದಿದ್ ನಾನು, ಜಾಸ್ತಿ ಹೊತ್ತಲ್ಲ ನಿಮ್ಮಂಗ್ ನೆನಿತೀನ ನಾನು? ಆ ಹಲೋ,
ಆಯ್ತು, ಹ್ಮ್ ಹೇಳವ.
ಅಷ್ಟೊಂದೇನ್ ನೆಂದಿಲ್ಲ ಮಳೇಲಿ, ಸ್ವಲ್ಪ ಹೊತ್ತು ಅಷ್ಟೇ ಕಣಮ್ಮ.
ಹಲೋ,
ಆ
ಆಯ್ತು, ಕೇಳ್ಸಲ್ಲ ಮಗ, ಮನೆಗೆ ಹೋಗ್ತೀವಲ್ಲ, ಮಾಡವ.
ನಮ್ಮ ಮನೆ ಬೀರಲ್ಲಿ ಎಷ್ಟೊಂದು ಬಟ್ಟೆಗಳಿದಾವೆ.
ಸ್ವಲ್ಪನೇ ಬಟ್ಟೆ
ಪಾಪ ನಾನು ನಮ್ಮ ನವಿಗೆ ಕೊಡ್ಸಿಲ್ಲ ಗೈಸ್, ಜಾಸ್ತಿ ಕೊಡ್ಸಿಲ್ಲ. ಅವಳಿಗೆ ಬಟ್ಟೆ ತಗೋಬೇಕಂತ ಆಸೆ, ಆದರೆ ನಂಗೆ ಕೊಡ್ಸಿಲ್ಲ.
ಆಗದು ನಾನು ಮತ್ತೆ
ಹಾ ನೀನು ಹಾಕತ್ತೀಯಾ?
ವಿಡಿಯೋ ಮಾಡಕ್ ಹೆಂಗ್ ಬೇಕಂಗ್.
ಹೆಂಗ್ ಬೇಕಂಗೆ ಬಿಸಾಕ್ಬಿಟ್ಟಿದ್ದಾಳಂತೆ ವಿಡಿಯೋ ಮಾಡೋಕ್ಕೋಸ್ಕರ. ನೋಡಿ ನಮ್ಮನೆ ಸೀರೆಗಳು ಎಷ್ಟು ಖಾಲಿ ಹೊಡಿತಾವೆ, ಒಂದು ಸೀರೆನೂ ಇಲ್ಲ ಪಾಪ.
ಅಯ್ಯೋ, ಎಲ್ಲೇ ಸೀರೆಗಳು ನಾವು ನೋಡಿ ಗೈಸ್, ಬ್ಯಾಗಳಿಗೆ ತುಂಬಿಟ್ಟಿಟ್ಟಿದ್ದಾರೆ.
ಆ ಬ್ಯಾಗಲ್ಲಿ ಕೆಳಗಡೆ
ಆ ಸೀರೆದೆ ಸೀರೆದಿದ್ರು ಹಾಕೊಳ್ಳೋದು, ಸೀರೆ ಹಾಕೊಂಡಿಲ್ಲ. ಏನು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಬಟ್ಟೆ ಇರ್ಬೋದು ಗೈಸ್. ಅದ್ರ ಚೆನ್ನಾಗಿರೋವೆ ಒಂದು ನಾಲ್ಕೈದು, ಅದಕ್ಕೆ ರಿಪೀಟೆಡಾಗಿ ಹಾಕಿದ್ದೆ ಹಾಕೋತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಮ್ಮ ಪರಿಸ್ಥಿತಿ ನಮ್ಮ ಸಿಚುವೇಶನಿಂದ ಜಾಸ್ತಿ ಬಟ್ಟೆಗಳಿಲ್ಲ. ನಮ್ಮ ದೇವಂಗೂ ಖುಷಿಗೂ ಅಷ್ಟೇ ಗೈಸ್.
ಇದಿಷ್ಟು
ಹ್ಞೂ, ಈ ಸರೌಂಡಿಂಗಲ್ಲಿ ಇರೋದೆಲ್ಲ ನಮ್ಮ ದೇವ ಖುಷಿ. ನಂದೆಲ್ಲ ಈ ಕಡೆ ಬೀರು, ನನ್ನವೇ ಜಾಸ್ತಿ ಅವೆ ಅನ್ಸುತ್ತೆ ನೋಡ್ಕೋಬೇಕು ಅಂದರೆ.
ನಮ್ದು ಎಷ್ಟು ಹಿಂಗಿಟ್ಟಿದ್ರೆ ಹಿಂಗೆ ಇರುತ್ತೆ ಗೈಸ್, ಅದು ನಮ್ಮನೆಯವ್ರದ್ದು ಹಂಗಿರೋದೇ.
ಯಾಕೆ ಡೈಲಿ ಚೇಂಜ್ ಮಾಡ್ತಾ ಇರ್ತೀವಲ್ಲ ಅಮ್ಮ.
ಹ್ಮ್, ನಾವು ಡೈಲಿ ಏನೋ ನಿಮ್ಮಂಗ ನಾವು ಡೈಲಿ ಚೇಂಜ್ ಮಾಡ್ತೀವಿ, ನಿಮ್ಕಿಂತ ಜಾಸ್ತಿ ನಾವೇನೆ ಚೇಂಜ್ ಮಾಡೋದು.
ಆದ್ರೆ ನೀವು ಡೈಲಿ ಚೇಂಜ್ ಮಾಡೋ ಬೇರೆ, ನೀವು ಅವಾಗ ಅವಾಗ ಚೇಂಜ್ ಮಾಡೋ ಬೇರೆ.
ಏನೇನೋ ಮಾತಾಡ್ತಾರೆ ನಿಮ್ಮನಂಗೆ.
ಹ್ಞೂ, ನಾವು ಡೈ ನಾವು ಡೈಲಿ ಯಾವಾಗಲೂ ಚೇಂಜ್ ಮಾಡ್ತೀವಲ್ಲ ಗೈಸ್, ಅದರಿಂದ ನಮ್ದು.
ಇದು ವಿಶಾಲ್ ಮಾಟಲ್ ತಂದಿದ್ದು, ಹಾಳ್ ಮಾಡ್ಬಿಟ್ಟ ನಮ್ ದಿವಾ. ಖುಷಿ ಪ್ರೆಗ್ನೆಂಟ್ ಅಲ್ಲಿ ತಂದಿದ್ದು ವಿಶಾಲ್ ಮಾಟಲ್ ಹೋಗಿ ಹಾಳೆ ಮಾಡವ್ರೆ.
ಹ್ಞೂ, ಅವ್ನು ಖುಷಿ ಏನು ಹೇಳ್ತಾನೆ ಕೇಳಿಸ್.
ಇದು ಹೊರಗಡೆ ಇಟ್ರೆ
ಏನು ಹಾಕಕ್ಕ
ನಮ್ದಿದ್ದು ಆಲ್ಬಮ್.
ನೋಡೋರ್ದ
ಏ ಹಳೆ ವಿಡಿಯೋ ಆಗ್ಲೇನೆ ನಾಲ್ಕೈದು ವರ್ಷ ಆಗೈತೆ ನಾವು ಮಾಡಿ.
ಗೈಸ್. ನಿಮ್ಗೆ ಏನಾರು ಆಲ್ಬಮ್ದು ಫೋಟೋ ವೀಡಿಯೋ ಬೇಕು ಅಂದರೆ ಕಮೆಂಟ್ ಹಾಕಿ ಗೈಸ್.
ವಿಡಿಯೋ ಇಲ್ಲ ಗೈಸ್, ಕೊಟ್ಟಿಲ್ಲ ಅವರು.
ಫೋಟೋ
ಕೊಟ್ಟರೆ ನಾವು ದುಡ್ಡು ಕೊಟ್ಟಿಲ್ಲ ಅಂತ ಕೊಟ್ಟಿಲ್ಲ.
ಹ್ಞೂ, ಇವಾಗಲೂ ಹೋದರೆ ದುಡ್ಡು ಕೊಟ್ಟು ಇಸ್ಕೊಂಬರ್ಬೋದು.
ಇಸ್ಕೊಬೋದು, ಆದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ನಾವು ಹೋಗಿ ಇಸ್ಕೊಬೋದಿಲ್ಲ. ಮನೆಯವ್ರದ್ದು ಪರ್ಸಿನ ದುಡ್ಡು ಎತ್ಕೊಬಿಟ್ಟು ಹೌಸ್ ಮಾಡಿಕೊಳ್ಳೋದು ಒಳಗಡೆ.
ಇವಾಗ ಏನಾರು ಐತೆ ನೋಡು.
ಆಮೇಲೆ ಏನ್ ಮಾಡುವೆ, ಅವ್ರಿಗೆ ಕಷ್ಟ ಅಂತ ಅಂತ ಹೇಳೋರಲ್ಲ, ಎಲ್ಲೂ ಹೌಸ್ ಮಾಡಕ್ ಜಾಗ ಇಲ್ಲ, ಎಲ್ಲಾನು ಚೆಕ್ ಮಾಡೋರು, ಪ್ರತಿ ಒಂದ್ ಕಡೆನೂ ಚೆಕ್ ಮಾಡೋರು ಮಾಡೋರು ಗೈಸ್.
ಯಪ್ಪ, ನಾನು ಮಾಡ್ತಾನೆ ಇರಲಿಲ್ಲ, ಸುಳ್ಳು ಸುಳ್ಳು ಹೇಳ್ದಲ್ಲ.
ಅದಕ್ಕೆ ನಾನು ಏನ್ ಮಾಡುವೆ, ಇಟ್ಟವಳ ಅಂತ ನೋಡಕ್ ಬರೋರು. ಆಮೇಲೆ ಏನ್ ಮಾಡುವೆ,
ಸುಮ್ಮನೆ ಚೆಕ್ ಮಾಡಿ ಗೈಸ್, ನಾನು ಯಾವತ್ತೂ ಎತ್ಕೊತಿರ್ಲಿಲ್ಲ ಇಲ್ಲಿ ದುಡ್ಡ.
ಇದು ತಿರುಪತಿಗೆ ಹೋಗಿದ್ದು.
ಓ, ಅದು ಫ ಇದಾಕ್ಸಿಲ್ಲಲ್ಲ,
ಇದು ನೋಡು ಖುಷಿ ಕೃಷ್ಣ, ಇಟ್ಕೋ ಇಲ್ಲಿ ಪಾಪು, ಇಟ್ಕೋ ಪಾಪು.
ಅರ್ಧ ಆಗ್ತಾ ನೋಡು.
ಅರ್ಧ ಕಲ ಸುಮ್ಮನೆ. ಇದು ನಮ್ದು ಖುಷಿ ಚೆನ್ನಾಗ್ ಕಾಣ್ತಾನೆ.
ನಮ್ದು ಒಂದು ಐತೆ ಅದು.
ಅಂದ್ರೆ ಎಷ್ಟು ಸಕ್ಕತ್ತಾಗಿದ್ದೀನಿ ಗೊತ್ತಾ ಗೈಸ್ ಮದ್ವೆಲಿ.
ಹ್ಞೂ,
ಇವಾಗ ದಪ್ಪ ಆಗಿ ಒಂಚೂರು ಚೆನ್ನಾಗಿಲ್ಲ ಅನ್ಸುತ್ತೆ, ಮದ್ವೆಲ್ ಮಾತ್ರ ಸಕ್ಕತ್ತಾಗಿದ್ದೀನಿ ಗೈಸ್.
ಹ್ಞೂ,
ಸಣ್ಣಕ್ಕೆ ಎಷ್ಟ್ ಚೆನ್ನಾಗಿದ್ದೀನಿ ಅಂದ್ರೆ ಇಲ್ಲೇ ನೋಡಿ.
ಅಪ್ಪ ಅಪ್ಪ
ನನ್ನಂತ ಹುಡ್ಗಿ ಪಡೆಯಕ್ಕೆ ಪುಣ್ಯ ಪುಣ್ಯ ಮಾಡಿರ್ಬೇಕು ನೀನು.
ಖುಷಿ ಆಯ್ತಾ?
ಖುಷಿ ಅವನೇ ಅನ್ನಕ್ಕೆ ಖುಷಿ ಐತೆ, ಖುಷಿ ಐತೆ.
ಖುಷಿ ಐತೆ. ಅಮ್ಮಮ್ಮ ಐತಾ?
ಅಮ್ಮಮ್ಮ ಎತ್ಕೊಂಡೈತೆ ಅಂತ ಹೇಳ್ತಾರದು ಅವನು. ತಾತ
ತಾತ ಇಲ್ವಾ?
ಏ ಐತೆ ನೋಡು, ತಾತ ಐತೆ.
ಕರೆಕ್ಟಾಗಿ ನೋಡು, ಉಲ್ಟಾ ಪಲ್ಟಾ ಇಟ್ಕೊಂಡ್ಬಿಟ್ಟು ನೋಡ್ತಾವನೆ.
ಹ್ಮ್, ಇವಾಗ ನೋಡು ಎಲ್ಲೈತೆ ತಾತ.
ಅಲ್ಲೈತಾ ಅಣ್ಣ? ಅಣ್ಣ ಯಪ್ಪ ಮುದು, ಇದಕ್ಕಿಂತ ದಪ್ಪ ಇದೀನಿ ಮುದು ನಾನು.
ಹ್ಮ್
ಎಷ್ಟ್ ದಪ್ಪ ಇದೆ ಮುಖನೇ ಅಲ್ವಾ? ಇವಾಗ ಇವಾಗ ಹಂಗೈತಾ?
ಅವಾಗಿನ ಒಂದು ವರ್ಷ ಅಲ್ವೇನೆ ಖುಷಿ, ಇನ್ನೂ ಒಂದು ವರ್ಷ ಆಗಿರ್ಲಿಲ್ಲ ಅವಾಗ.
ಹ್ಮ್ ಒಂದ್ ವರ್ಷದೊಳಗಡೆ ಕೊಡ್ಕೊಂಡ್ಬಿಟ್ಟಿದ್ದೆ.
ಹ್ಮ್
ಇವಾಗ್ಲೂ ಅಷ್ಟೇ ದಪ್ಪ ಆಯ್ತಾ?
ಊರಿಗೆ ಹೋದಾಗ ದಪ್ಪ ಆಗಿದೆಯಾ, ಇಲ್ಲಿದ್ದಾಗ ಏನಿಲ್ಲ, ಮಕ್ಕ ದಪ್ಪನೇ ಇದೆ.
ನನಗೆ ಈ ಫೋಟೋ ಇಷ್ಟ. ಆಮೇಲೆ ಇನ್ನೊಂದೈತೆ, ಕೈ ಹಿಡ್ಕೊಂಡು ಕೆಳಗಡೆ ಹಿಂಗ್ ನೋಡ್ಕೊಂಡ್ ಬರ್ತಿರೋದು, ಆ ಫೋಟೋ ಸಿಕ್ಕಾಬಟ್ಟೆ ಇಷ್ಟ ನಂಗೆ. ಆದ್ರೆ ಏನ್ ಮಾಡೋದು, ಅದನ್ನ ಹಾಕಿಲ್ಲ ಇವರು.
ಎಲ್ಗೆ ಹಾಕಿಲ್ಲ?
ಇದಕ್ಕೆ ಅನ್ಸುತ್ತೆ ಮೊಬೈಲಿಗೆ ಕಳಿಸಿದ್ರು, ಇದಕ್ಕೆ ಹಾಕಿಲ್ಲ ಅನ್ಸುತ್ತೆ.
ಮೊಬೈಲಿಗೆ ಕಳಿಸಿಲ್ಲ ಅಂತನಾ? ಹಾಕವ್ರೆ.
ಇದಿಷ್ಟ ನಂಗೆ, ಇದೊಂದು ಇದು ಸೇರೋದು ಈ ತರದ್ದು. ಇದ್ರಲ್ಲೇ ತೋರ್ಸೋದ, ಯಾರು ಕೇಳಿದ್ರೆ ಮಾತ್ರ ತೋರ್ಸೋಣ, ಅದೊಂದು ವಿಡಿಯೋ ಆಗುತ್ತೆ. ಕೇಳಿದ್ರೆ ಮಾತ್ರ ತೋರ್ಸೋಣ, ಇಲ್ಲಾಂದ್ರೆ ಬೇಡ ಅಲ್ವಾ?
ಹ್ಮ್ ಸರಿ, ಓಕೆ.
ಸುಮ್ನೆ ಇಷ್ಟಪಡಲ್ಲ. ಆಮೇಲೆ ಮದ್ವೆಗೆ ಎಷ್ಟು ವರ್ಷ ಆಯ್ತು ಮುಂದೆ?
ಫೈ
ಐದು ವರ್ಷ ಆಯ್ತು.
ಎಸ್ ಈಗ ಬಂದರೆ
ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತು,
ಇಪ್ಪತ್ತೈದು ಬಂದರೆ ಐದು ವರ್ಷ
ಇಪ್ಪತ್ತೈದು ಇದು
ಅಲ್ಲ, ಆಗಸ್ಟ್ ಬಂದರೆ ಆಗಸ್ಟ್ ತಾನೆ, ಆಗಸ್ಟ್ ಸೆಪ್ಟೆಂಬರ್ ಆಗಸ್ಟ್.
ಆಗಸ್ಟ್.
ನೋಡಿ ಗೈಸ್, ಫೋಟೋ ತೋರಿಸಿದ್ರಲ್ಲ, ನಮ್ಮ ಖುಷಿ ಇದ್ದನ್ ಕೇಳ್ತಾ ಇದ್ದಾನೆ. ಹೆಣ್ಮಕ್ಳದು ಏನೇನೆಲ್ಲ ಮಡಿಕೋತಾರಲ್ಲ ಗೈಸ್, ಇವಳು ಯೂಸ್ ಮಾಡ್ತಾಳೋ ಬಿಡ್ತಾಳೋ, ಬಟ್ ಇಲ್ಲಿ ನೋಡಿ, ಇಲ್ಲಿ ಲಿಪ್ ಬಾಮು ಲಿಪ್ಸ್ಟಿಕ್ಕು,
ಮುದು, ಇದೆಲ್ಲ ನಿಂಗೆ ಯಾರು ತೋರ್ಸಕ್ ಹೇಳಿದ್ದು?
ಯಪ್ಪ ಇಷ್ಟೊಂದು ಲಿಪ್ ಬಾಮು ಲಿಪ್ಸ್ಟಿಕ್ ಮಡಿಕೋತಾರ ಗೈಸ್.
ಏ ಮುದು, ಬರ್ತೀನಿ ಇವಾಗ.
ವಾಚ್ ಐತೆ ಹಾಕೊಳ್ಳಲ್ಲ, ಏರ್ ಪಿನ್ನು, ಬ್ಯಾಗು
ವಾಚು ಎಲ್ಲೈತಪ್ಪ?
ಇಲ್ಲಿ.
ಈ ವಾಚು ನಮ್ಮ ಅಪ್ಪಂದು, ಇಲ್ಲೇ ಬಿಟ್ಟೋಗಿದ್ರು.
ಹ್ಮ್
ಇದು ಹಾಳಾಗೈತೆ,
ಈ ಥರದವು ಇನ್ನೊಂದು ಇನ್ನೊಂದು ಹಾಳಾಗಿಲ್ಲ, ಅದು ಹಾಕೊಳ್ಳಲ್ಲ ಅಂತ ಹೇಳಿ ಏನಾಗಿಲ್ಲ, ಇದು
ಹಾಕೋತೀನಿ ಗೈಸ್, ಏನಿಲ್ಲ ಹಾಕೋತೀನಿ ಎಲ್ಲ.
ನಿಂತೋಗಿದೆ, ಶೆಲ್ ಹಾಕ್ಸ್ಬೇಕಷ್ಟೇ ಗೈಸ್.
ಇದು ನಾನ್ ಮದ್ವೆ ಆಗಿದ್ದಾಗ ಹೊಸಲ್ಲಿ ಏನೋ ನಿಮ್ ಫ್ರೆಂಡ್ಸ್ಗೆಲ್ಲ ಗಿಫ್ಟ್ ಕೊಟ್ಟಿದ್ರು.
ಹ್ಮ್
ಈ ವ್ಯಾನಿಟಿ ಬ್ಯಾಗ್ ತುಂಬಾ ಇಷ್ಟ ನಂಗೆ.
ಅಮೌಂಟ್ ಏನಾದ್ರು ಐತಾ ನೋಡಿ. ಎಲ್ಲಿ ಎಲ್ಲಿ ಇಡ್ತಿದ್ದೆ ಅಮೌಂಟು? ಇದು ರೆಡಿ ಎಲ್ಲ ಇಡೋಳು ಗೈಸ್.
ಇವಾಗ್ಲೂ ತೋರ್ಸ್ಲಾ ಅಮೌಂಟ?
ಹ್ಞೂ ತೋರ್ಸು ತೋರ್ಸು, ಇಲ್ಲ ತೋರ್ಸು.
ಅಯ್ಯಪ್ಪ, ನಮ್ ನೋಡಿ ಏನ್ ಗೊತ್ತಾ,
ಯಪ್ಪ ಎಂತ ಕಳ್ಳಿ ನೋಡಿ ಗೈಸ್.
ಇದು ಊರು, ನನ್ ಊರ್ಗ್ ಹೋಗಕಿನ್ನ ಮೊದ್ಲಿಂದಾನು ಇಲ್ಲೇ ಮಡಗಿದೀನಿ.
ಅಯ್ಯೋ ನನಗೆ ಗೊತ್ತಿದ್ರೆ ಎಗ್ರಿಸ್ಬಿಡ್ತೀನಿ ನನಗೆ guys. Five hundred rupees okay.
ತುಂಬಾ ಸಲ ಕೇಳೋರು ಏನಾದ್ರು ಇದ್ರೆ ಕೊಡು ಮುದ್ದು ಅಂತ, ನಂಗೆ ಕೊಟ್ಟಿಲ್ಲ. ಕೊಟ್ಟಿದ್ದೆಲ್ಲ ಏನ್ ಮಾಡ್ಬಿಡ್ತಾರೆ, ಚಿಕನ್ಗೆ ಹಾಕಿರ್ತಾರೆ, ಅದಕ್ಕೋಸ್ಕರ ಕೊಡಲ್ಲ.
ಇವಾಗ ನೋಡ್ಕೊಂಡಿದ್ದೀನಲ್ಲ, ಈ ಸಂಡೇ ಫಿಕ್ಸ್.
ಬೇರೆ ಕಡೆ ಇರ್ತೀನಿ ಗೈಸ್, ನನಗೇನೋ ಇದೇ ಜಾಗ ಐತೆ ಅನ್ನಂಗಿಲ್ಲ, ಏನೋ ಹಂಗ್ ಮಡಗಿರ್ತೀನಿ ಗೈಸ್.
ಸರಿ ಓಕೆ,
ಇವಾಗ ಹಿಂಗ್ ಮಡಗಿರ್ತೀನ, ಅದನ್ನ ಏನ್ ಮಾಡ್ಬಿಡ್ತೀನಿ, ಒಂದೊಂದ್ ಟೈಮ್ ಮರ್ತ್ಕೊಬಿಡ್ತೀನಿ.
ಮರ್ತ್ ಅದನ್ನ ನಾನೇ ಎಗರಿಸ್ತೀನಿ, ಬಿಡಲ್ಲ, ಎಗರಿಸಿ ಎಗರಿಸ್ತೀನಿ.
ಮರ್ತ್ಕೊಂಡು ಎಲ್ಲಾ ಕ್ಲೀನ್ ಮಾಡ್ಬೇಕಾದ್ರೆ ಸಿಗತ್ತೆ. ಒದೆ ಕೊಡ್ತೀನಿ ಮದು.
ನೋಡಪ್ಪ ನಿನ್ ಮಗಂಗೆ ಕತ್ತು ನೋವ್ತೈತಂತೆ,
ಕತ್ನ ಹೋಗ್ತಿದ್ರೆ ಹೋಗ್ ಮನೆಗ್ ಹೋಗು.
ಬಿಚ್ಚಾಕೋ ಶರ್ಟ ಅಂತ ಬಂದಿರೋದು.
ಹ್ಮ್, ಅಲ್ಲೈತಲ್ಲ ಅಷ್ಟೇ.
ಹ್ಮ್ ಸರಿ ಯಾಕೆ ಇದು ಬೇಡ, ಬಾರವ ಸ್ನಾನ ಮಾಡ್ಬಿಟ್ಟು ಆ ಕಡೆ ಬಂತಿ ಬಾರವ.
ಸ್ನಾನ ಮಾಡಿಸ್ಬೇಕು ನೋಡು, ಹೊಸದು ಹೊಸದ್ ಕೇಳ್ತಿರೋದು ನೋಡು.
ನೋಡಿ ಗೈಸ್, ಅವ್ರ ಅಮ್ಮ ಮಡ್ಚಿಕ್ಕಿರೋದ.
ಇಲ್ಲಿ ನೋಡು ಮಧು.
ಬೇಕು, ಏನ್ ಬೇಕು ಮಗನೇ?
ಬೇಕು ಬೇಕು
ಇಲ್ಲ, ಇಲ್ಲಿ ನಿಂತ್ಕೊಂಡು ಹೇಳು, ನಿಂತ್ಕೊಂಡು ಕರೆಕ್ಟಾಗಿ ಹೇಳು.
ಬೇಕು
ಅಮ್ಮ ಯಾವ್ದು ಬೇಕು?
ಯಾವ್ದ್ ಬೇಕು ತೋರ್ಸು.
ಇದು
ಯಾವ್ದು ಇದ?
ಇದ್ ಬೇಡವಾ?
ಇದ್ ಬೇಡವಂತೆ.
ನೋಡಿ ಗೈಸ್, ಹೊಸ ಬಟ್ಟೆ ಬೇಕು ಅಂತ ತಗೋ.
ಬೇಕು
ಬೇಕಾ? ಅಮ್ಮ ಹೊಡಿತಾಳೆ, ಅದು ಇಷ್ಟ ಆಗ್ಬಿಟ್ಟೈತೆ ಅವನಿಗೆ.
ಅವ್ನ್ ಬರ್ತಡೇ ಅವ್ರ ಅಪ್ಪ ತಂದಿರೋದದು.
ಕೊಡಲ್ಲ.
ಬರ್ತಡದಾ?
ಹ್ಮ್ ಬೇಕು ಬೇಡ.
ಹ್ಮ್ ಹ್ಮ್ ಆಯ್ತು, ಇವಾಗ ಹಾಕಲ್ಲ ಸುಮೀರ್, ನಿನ್ ಬರ್ತಡೇ ಹಾಕ್ತೀವಿ ನೆಕ್ಸ್ಟ್, ಮುಂದಿನ ವರ್ಷ ಬರ್ತಡೇ.
ಹಾಕಲ್ಲ ಸುಮ್ನೆ.
ಇಲ್ಲ
ಪ್ಲೀಸ್, ನಿನ್ ಬರ್ತಡೇ ಬಂದಾಗ ಹಾಕ್ತೀವಿ ಬಿಡು, ಪ್ಲೀಸ್ ಬಿಡುವಾ.
ಇಲ್ಲ.
ನೋಡ್, ನನ್ ಕೆಲ್ಸ ಇಲ್ಲ, ನನ್ ಕೆಲ್ಸ ಕೊಟ್ಬಿಟ್ಟು ಹೋದ್ನಲ್ಲ ಇವನು.
ನೋಡು ಕತ್ತು ನೋತೈತಂತೆ ಇದು. ನೋಡಿ ಗೈಸ್, ಅಲ್ಲಿ ಐನೂರು ರೂಪಾಯಿ ಐತೆ ತಾನೆ, ಇವಾಗ ನನ್ನ ಹತ್ರ ಇರೋ ಸಾವಿರ ರೂಪಾಯಿ ಬಂದಾಗ
ನಾನ್ ಸಾವಿರ ರೂಪಾಯಿ ನಂದು ಗೆದ್ದಿರೋದು ಗೈಸ್, ಇನ್ನೂ ಕೊಟ್ಟಿಲ್ಲ ಇವ್ರು ಪರ್ಸನ್.
ಇರ್ಲಿ ಬಿಡು.
ಏಯ್ ಹೋಗ,
ಈ ಈ ಭಾನುವಾರ ಗೆದ್ಕೋತೀನಿ, ಈ ಭಾನುವಾರ ಪಕ್ಕ ಗೆಲ್ತೀನಿ,
ಪ್ಲೀಸ್ ಮಧು, ಪ್ಲೀಸ್ ಪ್ಲೀಸ್ ಕೊಟ್ಬಿಟ್ಟು ನನ್ ಸಾವಿರ.
ಈ ಭಾನುವಾರ ಪಕ್ಕ ಗೆಲ್ತೀನಿ ಕಣೆ.
ಬೇಡ ಬೇಡ, ಈ ಭಾನುವಾರ ಗೆದ್ರೆ ನಾನೇ ಮಾಡೋಣ ಅದ್ಕೆ. ಈ ಭಾನುವಾರ ಏನ್ ಗೇಮ್ ಆಡ್ತೀರಾ ಹೋಗ್ಲಿ.
ಗೊತ್ತಿಲ್ಲ, ನೋಡ್ಬೇಕು.
ಇವಾಗ ಗೇಮ್ ಆಡ್ತಿದ್ಯಲ್ಲೋ ಅಷ್ಟ್ ಚೆನ್ನಾಗೆ ಬಾಲಲ್ಲಿ
ಹಲೋ ದಿವೇತ್, ನೀ
ನೋಡಲಿ ಹೆಂಗ ಗೇಮ್ ಉರಿ ಅದು, ಕಂಪ್ಯೂಟರ್ ಆಡ್ತಿದ್ ಗೇಮ್ ಅದು.
ನಿನ್ನೆ ನೋಡ್ತಾ ಇದ್ದೀನಿ ಕಣಪ್ಪ.
ಫಾಸ್ಟ್ ಹೋಗು.
ಭಯ ಇಲ್ವಾ ನಿನ್ಗೆ ಅಪ್ಪಂದು?
ಔಟ್ ಆದ.
ಅರೆ ಹಾವು ದೊಡ್ಡದು.
ಹಾ, ಈ ಚಿಕ್ಕ ವಯಸ್ಸಿಗೆ ಗೇಮ್ ಆಡ್ತೀಯಾ? ಹಾ, ಗೇಮು ಬಿಡ್ಲಾ?
ಹೋಗು. ಇದನ್ನು ಗೇಮ್ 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 ಆಗಲ್ಲ.
ಹೊಡಿ ಹೊಡೆಯವ ಹೊಡೆಯವ, ಈ ಚಿಕ್ಕ ವಯಸ್ಸಿಗೆ ಗೇಮ್ ಆಡ್ತಾವನೆ, ಹೊಡಿ ಹೇಳ್ತೀನಿ.
ಇದನ್ನು ಗೇಮ್.
ಆಫ್ ಮಾಡ್ತೀಯಾ ಇವಾಗ ಬೀಳುತ್ತೆ ಅದೇ.
ಅಪ್ಪ ಮೇಲೆ ಉದ್ದ ಉದ್ದ.
ಏನ ತಂಬರ ಕೋಲ್ ತಂಬರಲ್ಲಿ. ನಿನಗೆ ಎಷ್ಟು ಹತ್ರದಿಂದ ಕೊಟ್ಟಿರೋದೇ ತಪ್ಪು. ಆ ವಿಡಿಯೋ ನೋಡು ಅಂತ ಕೊಟ್ಟರೆ ನೀನು ಗೇಮ್ ಮಾಡ್ಕೊಂಡು ನೀನು ಕೂತಿದ್ಯಾ? ಎಷ್ಟು ಗೇಮ್ ಡೌನ್ಲೋಡ್ ಮಾಡಿದ್ಯೋ? ನಮ್ಗೆ ಇವು ಗೇಮೇ ಆಡಕ್ಕೆ ಬರಲ್ಲ ಗೈಸ್,
ಅಲ್ಲ, ನಾವ್ ಕಂಪ್ಯೂಟರ್ ಯೂಸ್ ಮಾಡಿಲ್ಲ ಮಧು ಇವನ್ ಏಜ್ ಅಲ್ಲಿ ನಾವು.
ಇವಾಗಲೂ ಸರಿಯಾಗಿ ಯೂಸ್ ಮಾಡೋಕ್ಕೆ ಬರಲ್ಲ ನೋಡಿ. ಅದ್ರೊಳಗೆ ಹೋಗ್ಬಿಟ್ಟು
ನಿಜ ಹೇಳ್ಬೇಕಂದ್ರೆ ಇವನಷ್ಟು ಯೂಸ್ ಮಾಡಕ್ ಬರಲ್ಲ ನಂಗೆ ಈಗ್ಲೂನುವೆ.
ಹಣ್ಣೆಲ್ಲ ಹೊಡಿತಾ ಇದ್ದಾನೆ.
ಬೇರೆ ಬೇರೆದೈತೆ ಗೇಮು, ತುಂಬಾ ಗೇಮ್ ಕಾರ್ ಮಾಡ್ಕೊಳವನೆ.
ಹ್ಮ್
ತುಂಬಾ ಅದ್ ಹೆಂಗ್ ಹೋಗ್ ತಗೋಬರೋದು ಅನ್ನೋದು ಗೊತ್ತಿಲ್ಲ ಬಿಡು ನಂಗೆ.
ಸಾಕು, ಆಫ್ ಮಾಡು. ನೋಡಿ ಗೈಸ್, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ, ಇಲ್ಲಾಂದ್ರೆ ಸರ್ಯಾಗಿ ಬೀಳುತ್ತೆ ಹೋದೆ.
ಇವಾಗ ಯೂಟ್ಯೂಬ್ ಹಾಕೊಂಡ.
ಬಾರ ಬ್ಯಾಕ್ ಬಾರ.
ಬೇಕಿಲ್ಲ, ಬೇಕು ಬರಲ್ಲ.
ಇದ್ರಲ್ಲಿ ಏನ್ ಮಾಡ್ತೇನೆ ಗೊತ್ತಾ? ಜೆ ಸಿ ಬಿ ನೋಡೋದು, ಕಾರ್ದ ನೋಡೋದು, ಗೇಮ್ಸ್ಗಳು ನೋಡೋದು.
ಹ್ಮ್
ತುಂಬಾ ಗೇಮ್ಸ್ಗಳು ಹುಚ್ಚಿರ್ತೈತಿ ಇವಾಗ.
ಬೆಲ್ಲ ಹುಚ್ಚನ್ನು ಬಿಡಿಸ್ತೀನಿ, don't worry, ಎಲ್ಲ ಹುಚ್ಚನ್ನು ಬಿಡಿಸ್ತೀನಿ ನಾನು.
ಕೊತ್ತು ಕೊತ್ತು ಬೇಗ ನಿಂಗೆ
ಬಿಡಿಸ್ಬೋದು ಬೇಡವಾ? ಮ್ಯಾಂಗೋ ಬಿಡಿಸ್ತೀಯಾ?
ಒಂಥರ ನಾಟಕ ಆಗೈತೆ ಗೈಸ್.
ಏನು ಓದ್ತೈತೆ ಮಗನೇ?
ನಾಟಕ ರಾತ್ರಿಯಿಂದ ಏನು ನೋಡ್ತಿರ್ಲಿಲ್ಲ.
ಇವಾಗ ಹೊಸ ಬಟ್ಟೆ ನೋಡ್ತಿದ್ದಂಗೆ ಕೊತ್ತು ನೋತೈತೆ.
ಇದ್ ಬೇಕಾ ಇದು? ಏ ಹೋಗಲ್ಲ,
ಬೇರೆ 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 ಬಟ್ಟೆ ಹಾಕೋ.
ಬೇರೆ ಕೊಡ್ತೀನಿ ಬಿಡು.
ಬಾ ಬಾ, ನಿಂಗೆ ಬಿಸ್ಕೆಟ್ ಕೊಡ್ತೀನಿ ಬಾ, ಬಿಸ್ಕೆಟ್ ಚಾಕಿ ನೋಡಿ.
ಇಲ್ಲ ಇಲ್ಲಿ ಇದು ಇದು
ಕತ್ತು ಕತ್ತು ಇವಾಗ ಕತ್ತು ನೋತಲ್ವಾ? ಹ್ಮ್. ನೀ ನೀನ್ ಯಾಕೆ ಬರ್ತಿದ್ಯಾ?
ಮುದ್ದು ಏನು ಕೊಡ್ಬೇಡ ಮುದ್ದು, ಏನು ಕೊಡ್ಬೇಡ ಮುದ್ದು, ನನ್ನ ತಮ್ಮ ನನಗ್ ತಂದಿರೋದು.
ನೋಡಿ ಗೈಸ್, ಅವಳು ಬಟ್ಟೆ ಮುಡ್ಸೋದು ಬಿಟ್ಟು ಬರ್ತಾ ಇದ್ದಾಳೆ, ಎಲ್ಲಿ ಖಾಲಿ ಆಗ್ಬಿಡುತ್ತೋ ಅಂತ.
ಆತರ ಏನಿಲ್ಲ ಗೈಸ್. ಇವ್ರು ಏನ್ ಮಾಡ್ತಾರೆ, ನನಗ್ ಬಿಡೋದೇ ಇಲ್ಲ, ಹಂಗ್ ತಿಂತಾರ. ನನ್ನ ತಮ್ಮ ನನ್ಗೂ ತಂದಿರ್ತಾನಲ್ವಾ, ಕೇಕ್ ತಗೊಬಂದಿದ್ದಾನ, ಚಾಕ್ಲೇಟ್ ಕೇಕ್ ನನಗೆ ಇಷ್ಟ ಅಂತ.
ಹಾ ಹಾ ಅಲ್ಲ, ನೀ ಅದೇನೋ ಡಯಟ್ ಅಂತಿದ್ದೆ.
ಆಮೇಲಿಂದ ಇದು ಡೇಟ್ ಗೇಟ್ ಎಲ್ಲ ಹೋದು. ಆಮೇಲೆ ರಸಕ್ ತಂದಿದ್ದಾನೆ.
ರಸ್ ತಿನ್ನಲ್ಲ, ಆದ್ರೆ ನಮ್ ನವಿ ಬಿಟ್ಬಿಟ್ಟಿದ್ದಾರೆ ಇವಾಗ.
ಓ ನಾನ್ ತಿನ್ನಲ್ಲ ರಸ್ಕು, ಅದ್ ಬಾಳೆ ತಂದದ್ ಮಾತ್ರ.
ಇವಳನ್ನ ನೆನ್ಸ್ಕೊಂಡೇ ಇಲ್ಲ, ಇವ್ರ ಮಕ್ಳಿಗೆ ಚಾಕ್ಲೇಟ್ ತಂದಿರೋದು. ಹಾ,
ಅದು ಸಾಕು.
ಎಲ್ಲೋದ ಇವಾಗ ನಿನ್ ತಮ್ಮ?
ಎಲ್ಲ ಹೊರಗಡೆ ಹೋಗಿದ್ದಾನೆ ಅವ್ರ ಫ್ರೆಂಡ್ ಜೊತೆ.
ಹ್ಮ್
ಆಮೇಲೆ ಚಾಕ್ಲೇಟ್,
ಪಾಪ ನಮ್ ನವೀನ್ ನೆನ್ಸ್ಕೊಂಡೇ ಇಲ್ಲ ಗೈಸ್. ಎರಡು ಮಕ್ಳಿಗೆ ಮಾತ್ರ ತಂದಿದ್ದೀನಿ ಪಾಪ.
ಇಷ್ಟು ಐಟಮ್ಸ್ ತಗೊಂಡಿದ್ದಾನೆ. ಏನೋ ಒಂಥರ ಖುಷಿ ಗೈಸ್, ಊರಿಂದ ಯಾರು ಬರ್ತಾವ್ರೆ ಮನೇಲಿ ನಮ್ಮ ಮಕ್ಳಿಗೆ ಹಬ್ಬ.
ತಿನ್ನ.
ಚಾಕ್ಲೇಟ್ ಇಲ್ಲ, ಇದು ನನಗೆ ತಂದಿರೋದು ನನ್ ತಮ್ಮ.
ನಾನು ಇವರಿಗೆ ಕಷ್ಟಪಟ್ಟು ಹಣ್ಣೆಲ್ಲ ತಗೊಂಬಂದಿದ್ದೀನಿ ಪಾಪ, ತಿಂಡಿ ತಿನ್ಬಾರ್ದು ಇವರು ಅಂತ ಹಣ್ಣು ತಗೊಂಡ್ ಕೊಟ್ಟಿದ್ದೀನಿ, ಆರೆಂಜ್.
ಹಾ,
ನನ್ ಅಂದ್ರೆ ಈ ತರ ತಿಂಡಿ ಎಲ್ಲ ತಿನ್ಬಾರ್ದು.
ತಿಂಡಿ ತಿನ್ಬಾರ್ದು ಅಂತ. ಈ ತರ ತಿಂಡಿ ಎಲ್ಲ ತಿನ್ಬ, ಸ್ನಾಕ್ಸ್ಗಳು ತಿನ್ಬಾರ್ದು ಅಂದ್ಬಿಟ್ಟು ಆರೆಂಜ್ ಇಷ್ಟ ಅಂತ ಆರೆಂಜು ಬಾಳೆಹಣ್ಣು ತಂದಿದ್ ಬೆಳಿಗ್ಗೆನೆ ಇಟ್ಟಿದ್ರು.
ನನ್ನ ಮಗಂಗೆ ತುಂಬಾನೇ ಇಷ್ಟ ಆರೆಂಜ್. ನಮ್ ದಿವಂಗೋಸ್ಕರ ತಂದಿರೋದು. ಯಾರಿಗೆ ಆರೆಂಜ್ ಯಾರಿಗೆ ಇಷ್ಟ? ಇವ್ರ ತಮ್ಮಂಗೆ ಟಿವಿ ಹಾಕೊಟ್ರೆ ನೋಡ್ದಲ್ಲ, ಎಲ್ಲೋ ಹೋದ ಮಳೆ ಬರಂಗೈತೆ
ಟೈಮ್ ಆಗುತ್ತೆ, ನಾನು ಎಲ್ಲ ಮಾಡಿದ್ದೀನಿ ಮುದು ಸಾರೆಲ್ಲ. ಮುದು
ನೋಡಿ, ಟಿವಿ ಎಲ್ಲ ಹೆಂಗೆ ಗಲೀಜಾಗೈತೆ. ಸೊ ಹಾಗೆ ನೆನ್ನೆ ಒಬ್ರು ಕಮೆಂಟ್ ಹಾಕಿದ್ದಾರೆ ಗೈಸ್, ಆರ್ ಸಿ ಬಿ ಅಂತೇನೋ ಅವ್ರ ಹೆಸರು ಇಟ್ಕೊಂಡಿದ್ದಾರೆ. ಬ್ರೋ ನಿಮ್ಮದು ಫೇಸ್ಬುಕ್ ಅರ್ನಿಂಗ್ಸ್ ಹೇಳಿ ಅಂತ. ಮುಂಚೆ ಚೆನ್ನಾಗಿ ಬರ್ತಿತ್ತು ಅರ್ನಿಂಗ್ಸ್ ಫೇಸ್ಬುಕ್ಕಲ್ಲಿ, ಬಟ್ ಇವಾಗ ವ್ಯೂಸೇ ಬರ್ತಾ ಇಲ್ಲ. ವ್ಯೂಸ್ ಬಂದರೆ ತಾನೇ ನಮ್ಗೆ ಅರ್ನಿಂಗ್ಸ್ ಆಗೋದು. ಅದರಲ್ಲಿ ಹೆಂಗೆ ಗೊತ್ತಾ ಗೈಸ್, ಒಂದು ಲಕ್ಷ ವ್ಯೂಸ್ ಬಂದರೆ ಒಂದು ಡಾಲರ್ ಕೌಂಟ್ ಆಗುತ್ತೆ ಫೇಸ್ಬುಕ್ಕಲ್ಲಿ. ಅದೇ ಯೂಟ್ಯೂಬಲ್ಲಿ ಒಂದು ಲಕ್ಷ ಏನಾರು ವ್ಯೂಸ್ ಬಂದರೆ ಮಿನಿಮಮ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಡಾಲರ್ ಬರ್ಬೋದೇನೋ ನನ್ನ ಪ್ರಕಾರ, ಬರ್ಬೋದು ಅನಿಸುತ್ತೆ. ಅಥವಾ ಒಂದು ಐವತ್ತು ಡಾಲರ್ ತನಕ ಬರುತ್ತೆ. ಐವತ್ತು ಡಾಲರ್ ಅಂದರೆ ಎಷ್ಟು ಹೇಳಿ, ನಾಲ್ಕು ಸಾವಿರ. ಒಂದು ಡಾಲರ್ ಅಂದರೆ ಬರೀ ಎಂಬತ್ತು ರೂಪಾಯಿ. ಫೇಸ್ಬುಕ್ಕಲ್ಲಿ ಎಂಬತ್ತು ರೂಪಾಯಿ ಒಂದು ವೀಡಿಯೋ ಬರೋದು ಡೌಟೇ, ವ್ಯೂಸೇ ಬರಲ್ಲ. ನಂದು ಎಲ್ಲೋ ಅಪರೂಪ ಒಂದೊಂದು ಲಕ್ಷ ವ್ಯೂಸ್ ಆಗೋದು. ಒಂದು ಹೋದ ವರ್ಷನಾ ನವಿ, ಹೋದ ವರ್ಷ ಒಂದು ಆರು ತಿಂಗಳು ಪ್ರತಿ ತಿಂಗಳು ಪೇಮೆಂಟ್ ಬಂತು ಗೈಸ್, ಪ್ರತಿ ತಿಂಗಳು.
ಹ್ಮ್ ಆರ್ ತಿಂಗಳಲ್ಲ, ಮೂರೇ ತಿಂಗಳು
ಒಟ್ನಲ್ಲಿ ಬಂತು ಒಂದು ಮೂರು ನಾಲ್ಕು ತಿಂಗಳು ಸರ್ರೇ ಬಂತು ಪೇಮೆಂಟು. ಒಂದು ತಿಂಗಳು ಹೈಯೆಸ್ಟ್ ನಲ್ವತ್ತು ಸಾವಿರ ತನಕ ಬಂದೈತೆ ಫೇಸ್ಬುಕ್ಕಲ್ಲಿ.
ಹಂಗ ಅಂದ್ಬಿಟ್ಟು ವಿಡಿಯೋ ಶುರು ಮಾಡಿದ್ದು ಅದ್ರಲ್ಲಿ ಮಾಡಕ್ಕೆ.
ಹ್ಞೂ ಹಂಗೆ ವ್ಯೂಸು ಹೇಳೋಕ್ಕಾಗಲ್ಲ ಹೆಂಗೆ ಏರುಪೇರು ಆಗ್ತಾ ಇರುತ್ತೆ.
ಡೌನ್
ಅವಾಗ ಬಿದ್ದೋಗಿತ್ತು, ಮತ್ತಿನ್ನು ಎದ್ದೇ ಇಲ್ಲ ವ್ಯೂಸ್.
ಅವಾಗ್ಲಿಂದ ಮೂರ್ ತಿಂಗ್ಳಿಗೋ ನಾಲ್ಕು ತಿಂಗ್ಳಿಗೋ
ಹ್ಞೂ ಇವಾಗ ಬರುತ್ತೆ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಬರುತ್ತೆ. ವ್ಯೂಸ್ ಮೇಲೆ ಡಿಪೆಂಡು. ವ್ಯೂಸ್ ಚೆನ್ನಾಗಿ ಬಂದರೆ ಒಂದೇ ತಿಂಗಳಿಗೆ ಬರುತ್ತೆ.
ಒಂದ್ ಸ್ವಲ್ಪ ಹಿಂದೆ ಹೋಗ್ತೀರ,
ಒಂದೇ ಹಂಡ್ರೆಡ್ ಡಾಲರ್ಸ್ ಆಗದಲ್ಲೇ ಅದರಲ್ಲೂ ಪೇಮೆಂಟ್ ಬರೋಲ್ಲ. ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಎರಡರಲ್ಲೂ ಅಷ್ಟೇ, ಯೂಟ್ಯೂಬಲ್ಲೂ ಅಷ್ಟೇ. ಒಂದು ನಮ್ಮ ನವಿ ಬರ್ತಡೇಗೆ ಬಂದಿತ್ತು, ಅವಳ ಬರ್ತಡೇ ಫೆಬ್ರವರಿ. ಅದುವೇ ಒಬ್ಬರು ಏನು ಮಾಡಿದರು, ಸೂಪರ್ ಚಾಟ್ ಏನೋ ಮಾಡಿದರು ಟ್ವೆಂಟಿ ಡಾಲರ್, ಅದರಿಂದ ಬಂತು ಇವ್ರ ಬರ್ತಡೇಗೆ.
ಇಲ್ಲಾಂದ್ರೆ ಬರ್ತಿರ್ಲಿಲ್ಲ ಅವಾಗ್ಲೂ.
ಬರ್ತಿರ್ಲಿಲ್ಲ ಅವಾಗಲೂ. ಇವಾಗಲೂ ಅಷ್ಟೇ, ಅವಾಗಲಿಂದ ಇಲ್ಲಿ ತನಕ ಎಪ್ಪತ್ತೈದು ಡಾಲರ್ ಆಗೈತೆ ಗೈಸ್. ಫೆಬ್ರವರಿ ಬರ್ತಡೇ, ಇದೆಲ್ಲ July, March, April, May, June, July ಐದು ತಿಂಗಳಾಗೈತೆ, ಇನ್ನೂ ಪೇಮೆಂಟ್ ಬಂದಿಲ್ಲ. ಯಾಕೆಂದರೆ ನಾವು ವೀಡಿಯೋ ಮಾಡಿರಲಿಲ್ಲ. ವೀಡಿಯೋ ಕಂಟಿನ್ಯೂ ಇದೇ ಥರ ಮಾಡಿದ್ರೆ ಮೂರು ತಿಂಗಳಿಗೆ ಒಂದ್ಸಲ ಬರುತ್ತೆ, ಎಂಟು ಸಾವಿರ ಬರುತ್ತೆ.
ಅಂದ್ರೆ ನಮ್ದು ಯೂಟ್ಯೂಬ್ ಅಲ್ಲಿ ಓಡೋದಿಲ್ಲ ವಿಡಿಯೋಸ್ಗಳು.
ಅಷ್ಟೊಂದು ವ್ಯೂಸ್ ಬರಲ್ಲ ಗೈಸ್. ಮಿನಿಮಮ್ ಒಂದು ಹತ್ತು ಸಾವಿರನಾರ ವ್ಯೂಸ್ ಬಂದರೆ ತಿಂಗಳಿಗೆ ಹತ್ತು ಸಾವಿರ ದುಡಿಬೋದು ನಾವು. ಪ್ರತಿ ವಿಡಿಯೋಗೂ ಹತ್ತು ಸಾವಿರ ವ್ಯೂಸ್ ಬರಬೇಕು ಅಂದರೆ ನಮ್ಮದು ವ್ಯೂಸೇ ಬರಲ್ಲ, ಒಂದು ಸಾವಿರ ಎರಡು ಸಾವಿರ ಬರುತ್ತೆ. ಅದಕ್ಕೆ ಇವಾಗ ಹ್ಞೂ ಆದ್ರೂ ಈ ಸಲ ಕಂಟಿನ್ಯೂ ಒಂದಿನನೂ ರಜಾ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ.
ಅದಕ್ಕೆ ಒಂದೊಂದ್ ಟೈಮ್ ಮಾಡಕ್ಕೂ ಯೂಟ್ಯೂಬ್ ಬೇಜಾರಾಗುತ್ತೆ.
ಈ ಸಲ ಪೇಮೆಂಟ್ ತಗೋಬೇಕು ಅಂತವ. ಅಂದರೆ ಈ ತಿಂಗಳು ಬರಲ್ಲ, ನೆಕ್ಸ್ಟ್ ಮಂತು ಏನು ಇನ್ನು ಇಪ್ಪತ್ತೈದು ಡಾಲರ್ ಕೌಂಟ್ ಮಾಡ್ಬೇಕಂದ್ರೆ ಇಪ್ಪತ್ತೈದು ದಿನ ಬೇಕು.
ಆದ್ರೂನು ಬರಲ್ಲ. ಬೇಗ
ಇವತ್ತೆಷ್ಟು ಡೇಟು? ಆಲ್ಮೋಸ್ಟ್ ಹನ್ನೆರಡು. ಇನ್ನು ಎಷ್ಟು ದಿನ ಐತೆ? ಹದಿನೆಂಟು ದಿನ ಐತೆ. ಹದಿನೆಂಟು ದಿನದಲ್ಲಿ ಇಪ್ಪತ್ತೈದು ಡಾಲರ್ ಆಗೋದು ತುಂಬ ಕಷ್ಟ ಇದೆ ಅದು ಯೂಟ್ಯೂಬಲ್ಲಿ. ಹದಿನೆಂಟು ಹದಿನೆಂಟು ದಿನಕ್ಕೆ ಹದಿನೆಂಟಿಲ್ಲ ಹತ್ತೊಂಬತ್ತಿಲ್ಲ ಇಪ್ಪತ್ತು ಡಾಲರ್ ಬರುತ್ತೆ, ಇನ್ನು ಐದು ಡಾಲರ್ ಕೌಂಟ್ ಆಗಲ್ಲ.
ಕಮೆಂಟ್ ಹಾಕಿದ್ರಲ್ಲ ಯಾರೋ ಫೇಸ್ಬುಕ್.
ಹ್ಞೂ ಎಷ್ಟು ಬರುತ್ತೆ ಅಂತ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಒಂದೊಂದು ಸಲ ವ್ಯೂಸ್ ಮೇಲೆ ಡಿಪೆಂಡು. ಫೇಸ್ಬುಕ್ಕಲ್ಲಿ ಫೋಟೋ ಹಾಕಿದ್ರು ದುಡ್ಡು ಬರುತ್ತೆ, ವೀಡಿಯೋ ಹಾಕಿದ್ರು ದುಡ್ಡು ಬರುತ್ತೆ, ನಾವೇನಾರು ಬರ್ದಾಕಿದ್ರು ದುಡ್ಡು ಬರುತ್ತೆ. ಎಲ್ಲ ಪೈಸಾ ಪೈಸಾ ಕೌಂಟ್ ಆಗುತ್ತೆ. ಒಂದು ಪೈಸಾ, ಎರಡು ಪೈಸಾ, ಮೂರು ಪೈಸಾ ಅಂತ ಕೌಂಟ್ ಆಗುತ್ತೆ. ಫೇಸ್ಬುಕ್ ಮೋಸ ಇಲ್ಲ. ಯೂಟ್ಯೂಬ್ಗಿಂತ ನಮ್ಮ ಯೂಟ್ಯೂಬ್ ನೋಡ್ಕೊಂಡ್ರೆ ಅಂದರೆ ನಮ್ಮ ಫೇಸ್ಬುಕ್ಕಲ್ಲಿ ಒಂದೂವರೆ ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ ಗೈಸ್. ಅವರೆಲ್ಲ ಎಲ್ಲೋಗಿದ್ದಾರೆ ಗೊತ್ತಿಲ್ಲ, ನೋಡ್ತಾ ಇಲ್ಲ. ಬಟ್ಟು ಬಟ್ ಒಂದಲ್ಲ ಒಂದಿನ ಮತ್ತೆ ಓಡುತ್ತೆ. ನಂಗೆ ಗೊತ್ತು ಫೇಸ್ಬುಕ್ಕು ರೀಚ್ ಕಡಿಮೆ ಆಗಿದೆ ಇವಾಗ ನಮ್ಮದು ಪರ್ಟಿಕ್ಯುಲರ್. ಯಾಕೆಂದರೆ ಅಲ್ಲೇ ತೋರಿಸ್ತಾ ಇರ್ತಾರೆ interested, I am not interested ಅಂತ. ಅದ್ರ ಮೇಲೆ I am not interested ಅಂತ ಕ್ಲಿಕ್ ಮಾಡಿದ್ರೆ ಹೋಗ್ಬಿಟ್ಟಿರುತ್ತೆ. ಸ್ವಲ್ಪ ದಿನ ಟೈಮ್ ತಗೊಂಡು ಮತ್ತೆ ರೀಚ್ ಸಿಕ್ಕಿದ್ರೆ ಮತ್ತೆ ಮಂತ್ಲಿ ಪೇಮೆಂಟ್ ತಗೊಳಂಗಾಗುತ್ತೆ. ಸೊ ನೀವೆಲ್ಲ ವಿಶ್ ಮಾಡಿ ಮಂತ್ಲಿ ಪೇಮೆಂಟ್ ಬರೋಂಗಾಗಲಿ ಅಂತ, ಹಾಗೆ ಯೂಟ್ಯೂಬಲ್ಲಿ ಮಂತ್ಲಿ ಪೇಮೆಂಟ್ ಬರೋಂಗಾಗಲಿ ಅಂತ ವಿಶ್ ಮಾಡಿ. ನಾವು ಯೂಟ್ಯೂಬಿಗೆ ಕೊಟ್ಟೋ ಟೈಮಿಂಗ್ಸ್ ಫೇಸ್ಬುಕ್ಕಿಗೆ ಕೊಟ್ಟರೆ ಗೈಸ್ ಇವಾಗ್ಲೂ ಪ್ರತಿ ತಿಂಗಳು ಪೇಮೆಂಟ್ ತಗೋಬೋದು ನಾವು. ಯಾಕೋ ಟೈಮ್ ಕೊಡ್ತಾ ಇಲ್ಲ ನಾನೇ, ಇಂಟ್ರೆಸ್ಟೇ ಹೋಗ್ಬಿಟ್ಟೈತಿ. ಮತ್ತೆ ಇಂಟ್ರೆಸ್ಟ್ ತಗೊಂಡು ಫೇಸ್ಬುಕ್ನ ಸ್ವಲ್ಪ ಕ್ಲಿಕ್ ಮಾಡ್ಬೇಕು. ಒಂದೂವರೆ ಲಕ್ಷ ಜನದಲ್ಲಿ ನೋಡೇ ನೋಡ್ತಾರೆ, ಒಂದು ಲಕ್ಷ ಜನ ಅಂದರು ಪ್ರತಿ ವಿಡಿಯೋನ. ಪ್ರತಿ ವಿಡಿಯೋನು ಒಂದೊಂದು ಲಕ್ಷ ಏನೋ ಐವತ್ತು ಲಕ್ಷ ಜನ ತನಕ ನೋಡಿರೋದು ವೀಡಿಯೋಸ್ ಇದೆ ನಮ್ಮದು ಫೇಸ್ಬುಕ್ಕಲ್ಲಿ. ಅದೇ ಹೇಳಿಲ್ವ, ಒಂದು ತಿಂಗಳು ಹೈಯೆಸ್ಟ್ ನಮ್ಗೆ ನಲ್ವತ್ತು ಸಾವಿರ ಬಂದಿತ್ತು ಫೇಸ್ಬುಕ್ಕಿಂದ. ಈಗ ನಲ್ವತ್ತು ಮೂವತ್ತು ಹಿಂಗೆಲ್ಲ ಬಂದಿತ್ತು.
ಇಂಪ್ರೂವ್ ಮಾಡ್ಬೇಕು ಫೇಸ್ಬುಕ್. ಫೇಸ್ಬುಕ್ಕಲ್ಲಿ ಒಳ್ಳೆ ಅರ್ನಿಂಗ್ಸ್ ಇದೆ, ನಮಗಂತೂ ಇದೆ, ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಮಗೆ ಬರ್ತಿತ್ತು. ನಾನೇ ಇವಾಗ ಇಂಟ್ರೆಸ್ಟ್ ತೋರಿಸ್ತಲ್ಲ ಯಾಕೋ, ಬೇಕಾಬಿಟ್ಟು ಹೆಂಗೆ ಬೇಕಾ ಹಂಗೆ ವೀಡಿಯೋ ಮಾಡ್ತೀನಿ. ನಮ್ಮ ನವಿ ಊರಿಗೆ ಹೋದಾಗ ವೀಡಿಯೋನೇ ಮಾಡಿಲ್ಲ, ಬಿಟ್ಬಿಟ್ಟಿದ್ದೆ ಬೇಜಾರಾಗಿ. ಮತ್ತೆ ರಿಕವರಿ ಮಾಡ್ಬೇಕು ಫೇಸ್ಬುಕ್. ನಮಗಿರೋ ಕಮಿಟ್ಮೆಂಟಿಗೆ ಫೇಸ್ಬುಕ್ಕಿಂದ ಅರ್ನಿಂಗ್ಸ್ ಆಗಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ.
ನೋಡಿ ಗೈಸ್, ಮನೆಯೆಲ್ಲ ಗುಡ್ಸಾಯ್ತು ಆಲ್ರೆಡಿ. ಇವಾಗ ಮನೆ ಒರೆಸ್ಬೇಕು. ಇವತ್ತು ನಮ್ಮ ವಾರ ಇರೋದ್ರಿಂದ ತುಂಬ ಕೆಲಸ ನನಗೆ. ನೋಡಿ ಗೈಸ್, ನನ್ನ ತಮ್ಮ ಎಲ್ಲೋಗಿದ್ದಾನೆ ಎಲ್ಲಿದ್ದಾನೆ ಅಂತ ಕೇಳ್ತಿದ್ರಲ್ಲ, ನೋಡಿ ಇಲ್ಲೇ ಇದ್ದಾನೆ ನನ್ನ ತಮ್ಮ.
ತಡಿ ತಡಿ ತಡಿ, ಹಾಕ್ತೀನಿ ಹಾಕ್ತೀನಿ ತಡಿ ತಡಿ ಹಾಕ್ತೀನಿ ತಡಿ ಹಾಕ್ತೀನಿ ತಡಿ. ಕೊಡು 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 ಕೊಡು.
ಅವ್ರ ಅಳಿಯಂದಿರ್ ಜೊತೆ ಆಟ ಆಡ್ತಾ ಇದ್ದಾನೆ. ಹಾಯ್ ಮಾಡೋನಿತ.
ಆಯ್ತು.
ನನ್ನ ತಮ್ಮಂಗೆ ನಾಚಿಕೆ ಜಾಸ್ತಿ ಗೈಸ್. ನಮ್ಮ ರೋಹಿತ್ ಥರ ಅಲ್ಲ, ಒಂಥರ. ಇಲ್ಲೇ ಕೆಲ್ಸಕ್ಕೆ ಹೋಕೊಂಡಿದ್ದಾನೆ ಬೆಂಗಳೂರಲ್ಲೇನೆ. ಇವಾಗ ಕಾಲ್ ತೋರ್ಸಕ್ಕೆ ಅಂತ ಬಂದಿದ್ದಾನೆ.
ನಾನು ನಾನು ಊರೇ ಸುಮ್ಮನಿರು.
ಕಾಲ್ ತೋರ್ಸೋದಿತ್ತು ಹೆಂಗಾಗೈತೆ ಅಂತ ಎಲ್ಲ ಮಗ್ನೆ, ಮಾಮನ್ ಕಾಲ್ ತೋರ್ಸೋಣ.
ಇಲ್ಲ, ನಾನು ಹಾಕ್ತೀನಿ, ನಾನು ಹಾಕ್ತೀನಿ ತಡಿ.
ನೋಡಿ ಗೈಸ್, ಕಾಲ್ ಈ ರೀತಿ ಮಾಡ್ಕೊಂಡಿದ್ದಾನೆ. ನಾನು ಪ್ರತಿ ಸಲ ಬಂದಾಗ್ಲೂ ಹೇಳಿದೀನಿ, ಹಿಂಗ್ ಮಾಡ್ಕೋಬೇಡ ಕಣೋ, ಫಸ್ಟ್ ಆಸ್ಪತ್ರೆ ತೋರ್ಸ್ಕೊಳ್ಳೋ.
ಇಲ್ಲ ಇಲ್ಲ, ಬಿಡ್ಲಮ್ಮ, ಹಾಕ್ತೀನಿ.
ಎಷ್ಟ್ ಸಲ ತೋರ್ಸ್ಕೊಂಡ?
ಹಾ,
ಎಷ್ಟ್ ಸಲ ಆಸ್ಪತ್ರೆ ತೋರ್ಸ್ಕೊಂಡ?
ಎರಡ್ ಸಲ.
ಎರಡ್ ಸಲ ಆಸ್ಪತ್ರೆ ತೋರ್ಸ್ಕೊಬಿಟ್ಟು ತೋರ್ಸ್ಕೊಂಡಿದೀನಿ ತೋರ್ಸ್ಕೊಂಡಿದೀನಿ ಅಂತ ಆರ್ ತಿಂಗಳಿಂದ ಹಿಂಗೆ ಮಾಡ್ಕೊಂಡಿದ್ದಾನೆ. ಯಾವತ್ತು ಫೋನ್ ಮಾಡಿದಲ್ಲ ಕಾಲ್ ನೋವಾಗೈತೆ ಅಕ್ಕ ಅಂತ.
ಮೊನ್ನೆ ಮೊನ್ನೆ
ಹಾ, ಮೊನ್ನೆ ಕಾಲು ಆ ಜಾಗ ನೋವುತ್ತಲ್ಲ ಗೈಸ್, ಇಲ್ಲಿ ನೋವಾಗ್ಬಿಟ್ಟೈತೆ ಅವನ್ಗೆ.
ಇದಿದಾ
ಇಲ್ಲಿ ಈ ಜಾಗದ ಹತ್ರ ನಿಂತ್ಕೊಂಡಲ್ವಾ ಅದು ಇದು ಕೆಲಸ ಮಾಡೋದು, ಅದ್ರಿಂದ ಕಾಲ್ ನೋವಾಗಿ ಫೋನ್ ಮಾಡಿದ್ದ.
ಇದು ಬಿಡು, ಹಾಕ್ತೀನಿ ಹಾಕ್ತೀನಿ ತಡಿ.
ನಾವೇನ್ ತೋರ್ಸಲ್ಲ ಗೈಸ್, ಅವನೇ ಅವನ್ ಖರ್ಚು ಅವನೇ ನೋಡ್ಕೋದ. ಆಸ್ಪತ್ರೆಗೆ ಬರೀ ಕರ್ಕೊಂಡು ಹೋಗ್ತಾರದ್ ಮಾತ್ರ ನಮ್ಮನೆಯವರು, ದುಡ್ಡೆಲ್ಲ ಅವಂದೇನೆ, ಅವನ ಸಂಬಳದಲ್ಲಿ ಅವನೇನೆ ತೋರ್ಸ್ಕೊತಾ ಇದ್ದಾನೆ.
ಅದೇ ಯಾವ್ದಕ್ಕನ ಕೆ ಜಿ
ಬಾಯ್ ಮಾಡಿ ಮಂಗ್ಲ,
ಬಾಯ್
ಬಾಯ್ ಅಂತೆ ಮಾಡು.
ಬಾಯ್.
ಬಾಯ್ ಬಾಯ್.
ಹುಷಾರಂತೆ ಕರೆಕ್ಟಾಗಿ ನೋಡಿ. ನಮ್ ದಿವ ವಿಡಿಯೋದಲ್ಲಿ ಇಷ್ಟು ದಿನ ಹೆಂಗ್ ನೋಡ್ತಿದ್ದ, ಇವತ್ ನೋಡಿ ಅವ್ರ ಮಾಮ ಬಂದಿರೋದಕ್ಕೆ ಹೆಂಗ್ ಆಡ್ತಿದ್ದಾನೆ ಅಂತ.
ಇಲ್ಲಿ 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 ಇಲ್ಲಿ
ಇವತ್ತು ಆಸ್ಪತ್ರೆಗೆ ಒಂದೂವರೆಗೆ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತಾರೆ. ಮಳೆ ಬರ್ದೋದ್ರೆ ಸಾಕಪ್ಪ, ನಿಂತಿದೆ ಇವಾಗ, ಬರ್ದೋದ್ರೆ ಸಾಕಪ್ಪ ಅನ್ನಂಗೈತೆ. ಆಸ್ಪತ್ರೆ ತೋರಿಸ್ಬಿಟ್ಟು ಅದು ಹುಷಾರಾಗ್ಬಿಟ್ರೆ ಬೆಸ್ಟು ಗೈಸ್.
ಇದಕ್ಕನ
ಆ ನೋವೇನು ಅಂತ ನನಗೆ ಗೊತ್ತು, ಯಾಕೆಂದ್ರೆ ನನಗೆ ಆಗಿತ್ತಲ್ಲ, ಅದರಿಂದ ನನಗೆ ಆ ನೋವೇನು ಅನ್ನೋದು ಗೊತ್ತು.
ಬಿಡು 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 ಬಿಡು, ಹಾಕ್ತೀನಿ.
ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್.
ಇದಾ ದೇವ್ದು
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನಮ್ಮ ನಿತುಗೋಸ್ಕರ ಎಲ್ಲ ಬ್ಲೆಸ್ ಮಾಡಿ ಗೈಸ್.
ಹೋಗಿಲ್ಲ ಹೋಗ್ತಾರೆ.
ನಮ್ಮ ನಿತುಗೆ ಕಾಲು ಹುಷಾರಾಗ್ಲಿ ಅಂತ.
ಹೇಳ್ತೀನಿ ನಾನು.
ಇಲ್ಲ ಐತೆ ಸುಮ್ಮನೆ.
ಬಾಯ್ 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 ಮಾಡ್ರಾ, ಬಾಯ್ ಮಾಡೋ ನಿತು, ಬಾಯ್ ಬಾಯ್.